ಸರ್, ಈಗ ಲೋಕಸಭಾ ಚುನಾವಣಾ ವಿಚಾರವಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ರು, DK Shivakumar ಅವರು ಹೇಳಿದ್ರು, ಬೆಂಗಳೂರು ಗ್ರಾಮಾಂತರದಲ್ಲೂ ಸಹ ಈ ರೀತಿಯಾದಂತಹ ಒಂದು ಸಮಸ್ಯೆ ಆಗಿರುವಂತದ್ದು ನಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳಿ.
ಹೌದೌದು, ಇವತ್ತು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಬೆಂಗಳೂರಿನ ಕೆಲವು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ವೋಟರ್ಸ್ ಲಿಸ್ಟ್ನಲ್ಲಿ ಗೋಲ್ಮಾಲ್ ಮಾಡಿದ್ದಾರೆ ಅಂತ, ಕೆಲವು ಹೆಚ್ಚಿಗೆ ಜನನ ಸೇರಿಸಿ ಅವ್ರಿಗೆ ಬೇಕಾದಂಗೆ ವೋಟ್ ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಅದ್ರ ಬಗ್ಗೆ ಪಕ್ಷದಲ್ಲಿ ಕೆಲವರು ಆಗಲೇ ಮೊದಲೇ ಹೇಳ್ತಾ ಇದ್ರು, ಈ ರೀತಿ ವೋಟರ್ಸ್ ಲಿಸ್ಟ್ನಲ್ಲಿ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂತ. ಬಟ್ ಇವಾಗ ಅದನ್ನು ಪ್ರೂಫ್ ಸಮೇತ ಅವರು ಅದನ್ನು ತಿಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಎಲೆಕ್ಷನ್ ಕಮಿಷನರ್ ಹತ್ರ ನಾವು ಆಗ್ರಹ ಮಾಡ್ತೀವಿ, ನಮ್ಗೆ ನ್ಯಾಯ ಕೊಡಬೇಕು ಅಂತ ಹೇಳಿ.
ಡಾಕ್ಟರ್, ಈಗ ಮೈಸೂರಿನ ರಿಸಲ್ಟ್ ಬಗ್ಗೆ ತಮಗೇನೋ ಡೌಟ್ಸ್ ಇದೆಯಾ ಏನು ಈ
ಯಾವ ರಿಸಲ್ಟ್ಸ್ ಬಗ್ಗೆ?
Mysuru MP election.
MP election ವಿಚಾರದಲ್ಲಿ?
ಇಲ್ಲ, ಮೈಸೂರ್ದು ನನಗೆ ಗೊತ್ತಿರೋ ಹಾಗೆ ನಮ್ಮ ಕಾರ್ಯಕರ್ತರುಗಳಾಗಲಿ ಅಥವಾ ಯಾರಾಗಲಿ ಆ ಥರ ವೋಟರ್ಸ್ ಲಿಸ್ಟ್ ಮ್ಯಾನಿಪುಲೇಟ್ ಆಗಿದೆ ಅಂತ ಹೇಳಿ ಯಾವುದೇ ದೂರು ಕೊಟ್ಟಿಲ್ಲ. ಸೊ ಹಾಗಾಗಿ ಮೈಸೂರು ರಿಸಲ್ಟ್ಸ್ ಬಗ್ಗೆ ನಮಗೇನಂತ ಅನುಮಾನ ಇಲ್ಲ. ಬಟ್ ಬೆಂಗಳೂರಿನಲ್ಲಿ ಹಲವಾರು ಕಾನ್ಸ್ಟಿಟ್ಯೂನ್ಸಲ್ಲಿ ಆಗಿದೆ ಅಂತ ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ರು, ವೋಟರ್ಸ್ ಲಿಸ್ಟ್ ಮ್ಯಾನಿಪುಲೇಟ್ ಆಗಿದೆ ಅಂತ. ಸೊ ಅವ್ರು ಏನು ಅನುಮಾನ ವ್ಯಕ್ತಪಡಿಸಿದ್ರು, ಈಗ ಅದಕ್ಕೆ ಪುಷ್ಟಿ ಸಿಕ್ಕಿದೆ.
ಯಾಕಂದ್ರೆ ಇಡೀ ದೇಶದ ಚುನಾವಣೆ ಬಗ್ಗೆ ಅನುಮಾನ ವ್ಯಕ್ತಪಡಿಸುವಂಥದ್ದು ಕಾಲ ಕಾಲಕ್ಕಾಗಿ ಬರ್ತಾ ಇದೆ.
ಹೌದು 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 ಹೌದು, ಅದನ್ನ ಹೇಳಿದ್ನಲ್ಲ, ಕೇಂದ್ರ ಸರ್ಕಾರದವರು ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳನ್ನ ತಮ್ಮ ಕಪಿಮುಷ್ಟಿಲಿ ಇಟ್ಕೊಂಡು ತಮ್ಮ ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ. ಚುನಾವಣೆಯಲ್ಲೂ ಕೂಡ ಅವರು ಎಲೆಕ್ಷನ್ ಕಮಿಷನ್ನೇ ಉಪಯೋಗಿಸ್ಕೊಂಡು ಚುನಾವಣೆಗಳಲ್ಲಿ ಕೂಡ ಅಕ್ರಮ ಎಸಗುವಂಥ ಪ್ರಯತ್ನ ಮಾಡ್ತಾರೆ. ಇದು ಬಹಳ ಗಂಭೀರವಾದಂಥ ವಿಷಯ. ಸೊ ಹಾಗಾಗಿ ನಮ್ಮ ಪಕ್ಷದ ವರಿಷ್ಠರು ಇದನ್ನು ಹೇಗೆ ಟ್ಯಾಕಲ್ ಮಾಡಬೇಕು, ಇದ್ರ ವಿರುದ್ಧ ಹೇಗೆ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ.
ಅಲ್ಲ, ಮೊನ್ನೆ ಸಾಧನಾ ಸಮಾವೇಶ ಆಯಿತು, ಆಗಲೂ ಕೂಡ ವಿಪಕ್ಷಗಳು ಕೇಳ್ತಾ ಇದ್ರು ಸಿದ್ದರಾಮಯ್ಯವ್ರು ಏನು ಮಾಡಲಿಲ್ಲ ಮೈಸೂರಿಗೆ.
ಅಲ್ಲ, ಸಾಧನ ಸಮಾವೇಶ ಮಾಡ್ಬೇಕಾದ್ರೆ ಎಷ್ಟೆಷ್ಟೆಲ್ಲ ಕಾಮಗಾರಿಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇವತ್ತು ಮೈಸೂರಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂಥ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೊಟ್ಟಿದೆ. ಸೊ ಹಾಗಾಗಿ ಸಾಧನಾ ಸಮಾವೇಶದಲ್ಲಿ ಏನೂ ಮಾಡಿಲ್ಲ ಅಂತ ಹೇಳೋದು ಬರೀ ವಿಪಕ್ಷಗಳ ಟೊಳ್ಳು ಟೀಕೆ.
ಸರ್, ಈಗ ಕಾಂಗ್ರೆಸ್ನ ಬಹುತೇಕ ನಾಯಕರು ವಿಪಕ್ಷಗಳಿಗೆ ಮನವಿ ಮಾಡಿದ್ದಾರೆ, ಇನ್ನಾದ್ರೂ ಇದನ್ನೆಲ್ಲ ಬಿಟ್ಬಿಟ್ಟು ರಾಜಕಾರಣವನ್ನು ರಾಜಕಾರಣದಲ್ಲಿ ಮಾಡಿ ರಾಜಕಾರಣ ಮಾಡಿಬಿಡಿ ಅಂತ ತಮ್ಮ ಮನವಿ ಏನಾದ್ರು ಇದೆಯಾ ಸರ್ ವಿಪಕ್ಷಗಳಿಗೆ?
ಇಲ್ಲ, ವಿಪಕ್ಷಗಳಿಗೆ ಅಷ್ಟೇ ಹೇಳೋದು, ವೈಯಕ್ತಿಕವಾಗಿ ಒಬ್ಬರನ್ನ ಟಾರ್ಗೆಟ್ ಮಾಡಿ ಸುಳ್ಳು ಆರೋಪಗಳನ್ನು ಮಾಡಿ ಅವ್ರನ್ನ ಹಣಿಯೋದಕ್ಕೆ ಪ್ರಯತ್ನ ಪಟ್ಟರೆ ಅದು ಜಾಸ್ತಿ ದಿವಸ ನಡೆಯೋದಿಲ್ಲ. ಸತ್ಯ ಯಾವಾಗಲಾದ್ರೂ ಹೊರಗೆ ಬರುತ್ತೆ, ಹೊರಗೆ ಬಂದೇ ಬರುತ್ತೆ. ಮತ್ತು ಯಾರನ್ನಾದ್ರೂ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ತೇಜೋವಧೆ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅವರು ಇನ್ನೂ ಹೆಚ್ಚು ಪ್ರಬಲರಾಗ್ತಾರೆ ಹೊರತು ಅವ್ರನ್ನ ಸೋಲ್ಸೋದಕ್ಕಾಗೋದಿಲ್ಲ.
ನಿಮ್ಮ ಫ್ಯಾಮಿಲಿ ಒಂಥರ ಟಫ್ ಟೈಮ್ ಅನಿಸುತ್ತಾ ಇತ್ತು ಈ ಇಡೀ
ಟಫ್ ಟೈಮ್ ಅಂತ ಏನು ನಾವು ಇತ್ತು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತಂತಂದರೆ ನಮ್ಮ ಪಕ್ಷ, ನಮ್ಮ ಶಾಸಕರು, ನಮ್ಮೆಲ್ಲ ಬೆಂಬಲಿಗರು ಯಾವತ್ತೂ ಕೂಡ ನಮ್ಮ ಬೆನ್ನ ಹಿಂದೆ ಇದ್ದರು.
ಅಲ್ಲ, ತಾಯಿ ಹೆಸರು ಬಂದಂತ ಕಾರಣಕ್ಕೋಸ್ಕರ.
ತಾಯಿ ಹೆಸರು ಬಂದಾಗ ಸ್ವಲ್ಪ ಬೇಸರ ಆಯಿತು. ಬಟ್ ಬೇಸರ ಆದ ತಕ್ಷಣ ಅದು ಬೇಸರ ಮಾಡ್ಕೊಂಡು ಯಾವಾಗಲೂ ಕೂತ್ಕೊಳ್ಳೋಕ್ಕಾಗಲ್ಲ, ಮೂವ್ ಆನ್ ಆಗಲೇಬೇಕು. ಸೊ ನಮ್ಮೆಲ್ಲ ಕಾರ್ಯಕರ್ತರ ಬೆಂಬಲ ನಮ್ಮ ಜೊತೆಗೆ ಇದ್ದಿದ್ದರಿಂದ, ನಮ್ಮ ನಾಯಕರ ಬೆಂಬಲ ನಮ್ಮ ಜೊತೆಗೆ ಇದ್ದಿದ್ದರಿಂದ ನಾವೇನು ಹೆಚ್ಚು ಟಫ್ ಟೈಮ್ನ ಎದುರಿಸಬೇಕಾಗಿಲ್ಲ.
ಸರ್, ಪದೇ ಪದೇ ಒಂದು ಪ್ರಶ್ನೆ ಬರ್ತದೆ, ಯಾಕೆ ಸಿದ್ದರಾಮಯ್ಯ ಅವರು ಟಾರ್ಗೆಟ್ ಅಂತ ಸಾಕಷ್ಟು ಬಾರಿ ಪ್ರಶ್ನೆಗಳು ಬರ್ತದೆ, ಯಾಕೆ?
ಇಲ್ಲ, ನಿಮಗೆ ಗೊತ್ತಿದೆ, ಇವತ್ತು ಕರ್ನಾಟಕದಲ್ಲಿ ಅಪ್ಪ ಕಾಂಗ್ರೆಸ್ ಪಕ್ಷದಲ್ಲಿರೋ ಮಾಸ್ ಲೀಡರ್ಗಳು ಅವರು ಕೂಡ ಒಬ್ಬರು. ಸೊ ಮುಖ್ಯಮಂತ್ರಿಯನ್ನೇ ಟಾರ್ಗೆಟ್ ಮಾಡಿ ಅವ್ರನ್ನ ಇಮೇಜನ್ನು ಟಾರ್ನಿಷ್ ಮಾಡಿ ಕೆಟ್ಟ ಹೆಸರು ಬಂದರೆ ಪಕ್ಷಕ್ಕೂ ಕೂಡ ಕೆಟ್ಟ ಹೆಸರು ಬರುತ್ತೆ.
ಆಗ ಜನರ ಮನಸ್ಸಲ್ಲಿ ನಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಬಂದರೆ ಮುಂದಿನ ಚುನಾವಣೆಯಲ್ಲಿ ಅವ್ರಿಗೆ ಒಳ್ಳೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಅವ್ರು ಟಾರ್ಗೆಟ್ ಮಾಡ್ತಾರೆ. ಬಟ್ ಸುಳ್ಳು ಆರೋಪಗಳನ್ನು ಮಾಡಬಾರ್ದು, ದುರುದ್ದೇಶಪೂರಿತವಾದಂಥ ರಾಜಕೀಯ ಮಾಡಬಾರ್ದು.
ಕೊನೆಯದಾಗಿ ಈಗ DK Shivakumar Siddaramaiah ಅವ್ರ ಮಧ್ಯೆ ತಂದಿಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಖುದ್ದು ಸಿಎಂ ಹೇಳ್ತಾರೆ. ನಾವಿಬ್ರು ಚೆನ್ನಾಗಿದ್ದೀವಿ, ನಮ್ಮಿಬ್ರ ಮೇಲೆ ತಂದು ರಾಜಕೀಯ ಲಾಭ ಪಡಿತಾರೆ ಅಂತ ತಮ್ಗೆ ಅನ್ಸುತ್ತಾ ಅಂತ?
ಈಗಾಗಲೇ ಅಪ್ಪನೇ ಸ್ಪಷ್ಟನೆ ಕೊಟ್ಟಿದ್ದಾರೆ. DK Shivakumar ಅವ್ರ ಮಧ್ಯೆ ಆಗಲಿ ಅವ್ರ ಮತ್ತು ಅವ್ರ ಮಧ್ಯೆ ಆಗಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಏನೇ ಇದ್ರೂ ಕೂಡ ಅವರು ಒಂದೇ ಪಕ್ಷದಲ್ಲಿರೋದು, ಇಬ್ಬರು ಪಕ್ಷಕ್ಕೋಸ್ಕರನೇ ದುಡಿತಿರೋದು, ಇಬ್ಬರು ಪಕ್ಷದ ಹಿತಾಸಕ್ತಿಗೋಸ್ಕರ ದುಡಿತಿರೋರು. ಹಾಗಾಗಿ ಏನೇ ಭಿನ್ನಾಭಿಪ್ರಾಯ ಕೂತ್ಕೊಂಡು ಅವ್ರು ಸರಿ ಮಾಡ್ತಾರೆ, ಬೇರೆ ಯಾರೋ ಅವ್ರ ಮಧ್ಯೆ ತಂದಿಡೋದಕ್ಕಾಗೋದಿಲ್ಲ.
ತಂದಿಡೋ ಕೆಲಸ ಮಾಡ್ತಿದಾರ ಅಂತ, ವಿಪಕ್ಷಗಳು ತಂದಿಡೋ ಕೆಲಸ ಮಾಡ್ತಾ ಇದಾರ?
ಮಾಡಬಹುದು, ಆದರೆ ಮಾಡಿದ್ರು ಅದು ನಡೆಯೋದಿಲ್ಲ.
Okay, thank you doctor.
Thank you doctor.
Thank you, thank you.